ಪಕ್ಷಿಗಳ ಬೇಸಿಗೆ ಕಾಲ ಕಷ್ಟಗಳು. tuni gubbacci ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ಯಾವುದೇ ರೀತಿ ಸೌಕರ್ಯಗಳು ಕೂಡ ಇಲ್ಲ. ಹೊಲಕ್ಕೆ ನೀರು ಕೂಡ ಸರಿಯಿಲ್ಲ ಅನ್ನೋದ್ರಿಂದ ವ್ಯವಸಾಯ ಮಾಡಕ್ಕೂ ಆಗ್ತಾ ಇರ್ಲಿಲ್ಲ. ಆದ್ರಿಂದ ಪಕ್ಷಿಗಳೆಲ್ಲರೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು. ಬೇಸಿಗೆ ಕಾಲ ಬಂದ್ರೆ ಅಲ್ಲಿ ಬಿಸಿಲು ಜಾಸ್ತಿಯಾಗಿ ಇರ್ತಾ ಇತ್ತು. ಅದು ಅಲ್ಲದೆ ನೀರಿಗೂ ಕಷ್ಟ ಆಗ್ತಾ ಇತ್ತು. ಎಲ್ರೂ ಹೆದರ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಎಲ್ರೂ ವ್ಯವಸಾಯ ಮಾಡ್ಕೊಳ್ತಾ ಇದ್ರು. ಆದ್ರೆ ವ್ಯವಸಾಯಕ್ಕೆ ಬೇಕಾಗಿರುವ ನೀರು ಇಲ್ಲ ಅನ್ನೋದ್ರಿಂದ ತುಂಬಾನು ಹೆದರ್ತಾ ಇದ್ರು. ಹೀಗಿರುವಾಗ ಬೇಸಿಗೆ ಕಾಲ ಶುರುವಾಯಿತು. ಆದ್ರಿಂದ ಎಲ್ಲರ ಮನ್ಸಲ್ಲೂ ಭಯಾನೂ ಬಂತು. ಏನೋ ಈ ಬಿಸಿಲು ಯಾಕೆ ಈ ರೀತಿ ಹೊಡಿತಿದ್ಯೋ ಏನೋ. ಹೌದು, ನನಗೂ ಯಾಕೋ ತುಂಬಾ ಭಯನೇ ಆಗ್ತಾ ಇದೆ ಚಿಚು. ಹೊಲಕ್ಕೆ ಬಿಡಕ್ಕೂ ಕೂಡ ನೀರು ಸ್ವಲ್ಪನೂ ಇಲ್ಲ ಟುನಿ. ಏನ್ ಮಾಡೋದಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಹಾ ನಿಜಾನೇ ಚಿಚು, ಹೊಲಕ್ಕೆ ನೀರ್ ಬಿಡಕ್ಕೂ ಕೂಡ ನೀರಿಲ್ದೆ ಕಷ್ಟ ಆಗ್ತಾ ಇದೆ. ಬೆಳೆಗಳೆಲ್ಲ ಒಣಗೋಗ್ತಾ ಇದೆ. ಏನ್ ಮಾಡೋದು ಏನೋ ಅರ್ಥ ಆಗ್ತಾ ಇಲ್ಲ. ಸರಿ ಬಾ ಚಿಚು, ಲೇಟ್ ಆಗ್ತಾ ಇದೆ. ಹಾಗೆ ಎಲ್ಲ ಪಕ್ಷಿಗಳು ತುಂಬಾನೇ ಬೇಜಾರಿಂದ ಹೊಲಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಹೊಲದಲ್ಲಿ ಬಿಸಿಲು ತುಂಬಾ ಜಾಸ್ತಿ ಇತ್ತು. ಆದ್ರಿಂದ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಎಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ಏನೋ ಈ ಬಿಸಿಲು ತಡ್ಕೊಳಕ್ಕಾಗ್ತಾ ಇಲ್ಲ, ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾ ಇದೆ. ಹೌದು, ಇದ್ದ ಮರ ಎಲ್ಲ ಕಡಿದ್ರು, ರೋಡ್ ಹಾಕ್ತೀವಿ ಅಂತ ಹೇಳಿದ್ರು, ರೋಡನು ಹಾಕ್ಲಿಲ್ಲ, ಇವಾಗ ಮರನೂ ಇಲ್ಲ, ಅದಕ್ಕೆ ಬಿಸಿಲು ತುಂಬಾ ಕಾಣಿಸ್ತಾ ಇದೆ. ಹಾ, ಏನೋ ಎಲ್ಲ ನಮ್ಮ ಹಣೆ ಬರಹ. ಈ ಬಿಸಿಲಲ್ಲಿ ಹೊಲದಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಕೂತ್ಕೊಂಡಿರೋಕ್ಕೂ ಆಗಲ್ಲ. ನಮ್ಮನ್ನಾದ್ರೂ ಬಿಡಿ ದೊಡ್ಡವರು, ಪಾಪ ನಮಗೆ ಹೀಗಿದೆ, ಚಿಕ್ಕವರು ಹೇಗಿದ್ದಾರೋ ಏನೋ. ಹೌದು ಚೋಟು, ನಿಜಾನೇ, ಈ ಬಿಸಿಲು ಕಡಿಮೆಯಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಪಕ್ಷಿಗಳು ಎಲ್ರೂ ಅವ್ರವ್ರ ಕಷ್ಟನ ಇನ್ನೊಬ್ರ ಹತ್ರ ಹೇಳ್ಕೊಳ್ತಾ ಇದ್ರು. ಆ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಯಾವಾಗ್ಲೂ ಯಾವುದೇ ಕಷ್ಟ ಬಂದ್ರೂ ಕೂಡ ಇನ್ನೊಬ್ರು ಅವರಿಗೋಸ್ಕರ ಸಹಾಯ ಮಾಡ್ತಾ ಇದ್ರು. ಆದ್ರೆ ಈ ಬೇಸಿಗೆ ಕಾಲ ತುಂಬಾ ಬಿಸಿಲು ಅನ್ನೋದ್ರಿಂದ ಪಾಪ ಪಕ್ಷಿಗಳು ಎಲ್ರೂ ಬೇಗನೆ ಕೆಲ್ಸ ಮುಗಿಸ್ಕೊಂಡು ಅವರು ಅವ್ರವ್ರ ಮನೆಗೆ ಹೊರಟೋದ್ರು. ಆದ್ರೆ ಮನೆಯೊಳಗಡೆ ಬಂದ್ರೂ ಕೂಡ ಅವರಿಂದ ಮನೆಯಲ್ಲಿ ಸೆಕೆ ತಡ್ಕೊಳಕ್ಕಾಗ್ತಾ ಇತ್ತಿಲ್ಲ. ತುಂಬಾನೇ ಕಷ್ಟಪಡ್ತಾ ಇದ್ರು. ಏನ್ ಮಾಡೋದ್ ಕೂಡ ಅಂತ ಅವ್ರಿಗೆ ಅರ್ಥ ಆಗ್ತಿಲ್ಲ. ಏನಪ್ಪಾ ಇದು ಇಷ್ಟು ಸೆಕೆ ಆಗ್ತಿದೆ, ಆ ಬಿಸಿಲಲ್ಲಿ ಕೆಲ್ಸ ಮಾಡೋಕ್ಕೂ ಆಗ್ತಾ ಇಲ್ಲ. ಸರಿ ಮನೆಗ್ ಬಂದು ವಿಶ್ರಾಂತಿ ತಗೊಳ್ಳೋಣ ಅಂದ್ರೆ ಇಲ್ಲಿ ತುಂಬಾ ಸೆಕೆ ಆಗ್ತಾ ಇದೆ. ಈ ಬೇಸಿಗೆ ಕಾಲ ಮುಗಿಯೋ ತನಕ ಇನ್ನೇನೇನ್ ಕಷ್ಟಗಳನ್ನ ಅನುಭವಿಸ್ಬೇಕೋ ಏನೋ ಗೊತ್ತಿಲ್ಲ. ಹಾಗಂತ ಟುನಿ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಆವಾಗ್ಲೇ ಬುಜ್ಜಿ gubbacci ಮನೆಗ್ ಬಂದ್ಲು. ಏನಮ್ಮ ಒಂಥರ ಇದೆಯಾ? ಏನಂತ ಹೇಳೋದ್ ಬುಜ್ಜಿ, ಬಿಸ್ಲು ಅಲ್ವಾ? ಹೌದಮ್ಮ, ನನ್ನಿಂದ ಕೂಡ ಈ ಬಿಸ್ಲಲ್ಲಿ ಆಟಾಡಕ್ಕೂ ಕೂಡ ಆಗ್ತಾ ಇಲ್ಲ. ಹೌದು, ಮನೆಯೊಳಗಡೆ ಕೂಡ ಸೆಕೆ ತುಂಬಾ ಜಾಸ್ತಿ ಇದೆ. ಹಾ ಹೌದಮ್ಮ, ಸೆಕೆ ಇರೋದ್ರಿಂದ ಮನೆಯೊಳಗಡೆ ಕೂರಕ್ಕಾಗ್ತಾನೆ ಇಲ್ಲಮ್ಮ. ಹೌದ್ ಬುಜ್ಜಿ, ಏನ್ ಮಾಡೋದು, ಮೊದ್ಲು ಮರಗಳಾದ್ರೂ ಇತ್ತು, ಇವಾಗ ಅದೂನು ಇಲ್ಲ. ಹಾ ಹೌದಮ್ಮ, ರೋಡ್ ಹಾಕ್ತೀನಿ ಅಂತ ಹೇಳಿ ಇದ್ದ ಎಲ್ಲ ಮರನ ಕಡದ್ಬಿಟ್ರು. ಹೊರಗಡೆ ಹೋಗಿ ಮರದ ನೆರಳಲ್ಲಿ ಕೂಡ ಕೂರಕ್ಕಾಗ್ತಿಲ್ಲ.
ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಬೇಜಾರ್ ಮಾಡ್ಕೊಳ್ತಿದ್ರು. ಊರಲ್ಲಿ ಎಲ್ಲರ ಪರಿಸ್ಥಿತಿನೂ ಅದೇ ಅನ್ನೋದ್ರಿಂದ ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಅಮ್ಮ, ನನಗ್ ದಾಹ ಆಗ್ತಿದೆ, ಆದ್ರೆ ನೀರು ತುಂಬಾನೇ ಬಿಸಿಯಾಗಿದೆ ಅಮ್ಮ. ಬೇಸಿಗೆ ಕಾಲ ಅಲ್ವಾ ಚಿನ್ನು, ಅದಕ್ಕೆ ಅದು ಬಿಸಿಯಾಗಿರ್ಬೋದೇನೋ. ಅಮ್ಮ, ಆ ಬಿಸಿ ನೀರು ಕುಡಿಯಕ್ಕಾಗಲ್ಲ, ನನಗೆ ತಣ್ಣಗೆ ನೀರ್ ತಗೊಂಡ್ಬಂದ್ ಕೊಡಮ್ಮ. ನಾನಿವಾಗ ತಣ್ಣಗಿರೋ ನೀರಿಗೆ ಎಲ್ಲಿಗೋ ಹೋಗೋದು, ಇವಾಗ ಅದನ್ ಕುಡ್ದು ನಿನ್ ದಾಹ ತೀರಿಸ್ಕೊ. ಇಲ್ಲಮ್ಮ, ಅದನ್ ಮುಟ್ಟಿ ನೋಡು, ಬಿಸಿ ಬಿಸಿ ಆಗಿದೆ, ಅದನ್ನು ಕುಡಿದ್ರೆ ದಾಹ ತೀರಲ್ಲಮ್ಮ, ನನಗೆ ತಂಪಾದ ನೀರ್ ಬೇಕು. ಸರಿ ಕಣೋ, ಇವತ್ತೊಂದಿನಕ್ಕೆ ಅಡ್ಜಸ್ಟ್ ಮಾಡ್ಕೋ, ಸಂಜೆ ನಾನು ಬಾವಿಗೆ ಹೋಗಿ ತಂಪಾದ ನೀರ್ ತಗೊಂಡ್ ಬರ್ತೀನಿ. ಹಾಗೆ ಚಿಚು ಅವಳ ಮನ್ಸಲ್ಲಿ, ಪಾಪ ಅವನಿಗೆ ತುಂಬಾ ದಾಹ ಆಗ್ತಾ ಇದೆ, ಆದ್ರೆ ನೀರು ತುಂಬಾ ಬಿಸಿಯಾಗಿದೆ, ಏನ್ ಮಾಡೋದು, ಮಕ್ಳನ್ನ ಬಿಸಿ ನೀರು ಕುಡಿಯಕ್ ಕೇಳಿದ್ರೆ ಕುಡಿತಾರಾ? ಇದಕ್ಕೆ ಏನಾದ್ರೂ ಒಂದು ಮಾಡ್ಲೇಬೇಕು, ಸಂಜೆ ನೀರ್ ತಗೊಂಡ್ ಬರ್ಬೇಕು ಹಾಗಂತ ಅನ್ಕೊಂಡ್ಲು. ಹಾಗೆ ಸಂಜೆ ಸಮಯನೂ ಆಯ್ತು. tuni gubbacci ಏನ್ ಮಾಡುದು ಅಂತ ಗೊತ್ತಿಲ್ದೆ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಆವಾಗ್ಲೇ ಚಿಚುಕಾಗೆ ಅಲ್ಲಿಗೆ ಬಂದ್ಲು. ಸಂಜೆ ಸಮಯ, ಬಿಸಿಲು ಕಡಿಮೆ ಆಯ್ತು, ಆದ್ರೆ ಸೆಕೆ ಕಡಿಮೆ ಆಗ್ಲಿಲ್ಲ. ಟುನಿ, ನೀರ್ ತಗೊಂಡ್ ಬರಕ್ ಹೋಗ್ತಿದೀನಿ, ಬರ್ತೀಯಾ? ಹಾ ಬರ್ತೀನಿ ಚಿಚು, ಮನೇಲಿರೋ ನೀರೆಲ್ಲ ಬಿಸಿಯಾಗಿದೆ. ಹೌದೌದು, ನಮ್ ಚಿನ್ನು ಕೂಡ ತಂಪಾದ ನೀರು ಬೇಕು ಅಂತ ಕೇಳ್ದ, ಆದ್ರೆ ತಂಪಾದ ನೀರಿಗೆ ನಾನೇನ್ ಮಾಡೋದ್ ಹೇಳು? ಹೌದೌದು ನಿಜಾನೇ. ಸರಿ ಚಿಚು, ನಿನ್ ಮನೇಲಿ ಮಡಿಕೆ ಏನಾದ್ರೂ ಇದೆಯಾ? ಮಡಿಕೆ ಇದ್ರೆ ಅದನ್ನ ಹೋಗಿ ತಗೊಂಡ್ ಬಾ, ಮಡಿಕೆಲಿ ನೀರು ಇದಿಡೋಣ. ಮಡಿಕೆಲಿ ನೀರು ಇದಿಟ್ಟಿದ್ರೆ ಸ್ವಲ್ಪ ತಂಪಾಗಿರುತ್ತೆ ಅಲ್ವಾ? ಆ ಅದನ್ನೇ ನಿಜಾನೇ, ನಾನು ತಗೊಂಡ್ ಬರ್ತೀನಿ. ಸರಿ, ಹೋಗೋ ದಾರಿಯಲ್ಲಿ ಚೋಟು ಹಾಗೂ ಮಹಿನಾ ಕೂಡ ನೀರ್ ತಗೊಂಡ್ ಬರಕ್ಕೆ ಕರ್ಕೊಂಡ್ ಹೋಗೋಣ. ಹಾಗೆ ಟುನಿ ಚಿಚು ಇಬ್ರು ಕೂಡ ಅವ್ರವ್ರ ಮನೇಲಿದ್ದ ಮಡಿಕೆನ ಎತ್ಕೊಂಡು ಬಾವಿ ಹತ್ರ ಹೋಗ್ತಾ ಇದ್ರು. ಹೀಗಿರುವಾಗ ದಾರಿಯಲ್ಲಿ ಚೋಟು ಹಾಗೂ ಮಹಿನಾ ಅವ್ರು ನೋಡಿದ್ರು. ಚೋಟು, ಮಹಿ, ಬನ್ನಿ ನೀರ್ ತಗೊಂಡ್ ಬರಕ್ ಹೋಗೋಣ. ಅದೆಲ್ಲ ಇರ್ಲಿ, ಏನಿದು ಮಡಿಕೆ? ಅದೇ ಬಿಂದಿಗೆ ತಗೊಂಡ್ ಬಂದಿಲ್ಲ, ಯಾಕೆ ಮಡಿಕೆ ತಗೊಂಡ್ ಬಂದಿದ್ದೀರಾ? ಮಡಿಕೆಲಿ ನೀರು ಇದಿಟ್ರೆ ತಂಪಾಗಿರುತ್ತೆ ಅಲ್ವಾ? ಮಡಿಕೆಲಿ ನೀರು ಇದಿಟ್ಟು ಕುಡಿದ್ರೆ ಅದು ಆರೋಗ್ಯಕ್ಕೂ ತುಂಬಾ ಒಳ್ಳೇದು ಮಹಿ. ಬಿಂದಿಗೆಲಿ ನೀರು ಹಿಡಿದು ಇಟ್ರೆ ಅದು ತುಂಬಾ ಬಿಸಿಯಾಗಿರುತ್ತೆ, ದಾಹ ತೀರಲ್ಲ. ಆ ಇದು ಒಳ್ಳೆ ಐಡಿಯಾನೇ, ನಾನ್ ಕೂಡ ಮಡಿಕೆ ತಗೊಂಡ್ ಬರ್ತೀನಿ. ಮಹಿ, ನೀನ್ ಕೂಡ ತಗೊಂಡ್ ಬಾ. ಮಡಿಕೆಲಿ ನೀರನ್ನ ಉಯ್ದಿಡೋಣ, ಆವಾಗ ಬಿಸಿಯಾಗಿರಲ್ಲ, ಮಕ್ಳು ಕೂಡ ನೀರ್ ಕುಡ್ದು ತಂಪಾಗಿರ್ತಾರೆ. ಹಾಗಂತ ಅಂದ್ಕೊಂಡು ಎಲ್ಲ ಪಕ್ಷಿಗಳು ಮಡಿಕೆ ತಗೊಂಡು ಬಾವಿ ಹತ್ರ ಹೋದ್ರು. ಹಾಗೆ ಹೋಗುವಾಗ ಈ ರೀತಿ ಮಾತಾಡ್ತಿದ್ರು. ಅಯ್ಯೋ, ಬಿಸ್ಲು ಕಡಿಮೆ ಆಯ್ತು, ಆದ್ರೂ ಕೂಡ ನನ್ನಿಂದ ಯಾಕೆ ಹಾರಕ್ಕಾಗ್ತಾನೆ ಇಲ್ಲ? ಬಿಸ್ಲು ಕಡಿಮೆ ಆದ್ರೂ ಸೆಕೆ ಹಾಗೇನೆ ಇದೆ ಅಲ್ವಾ ಮಹಿ? ಹಾ, ಅದೂನು ನಿಜಾನೇ. ಇನ್ನು ಸ್ವಲ್ಪ ದಿನ ಹೋದ್ರೆ ಹೊಲ ಎಲ್ಲಾನು ಒಣಗೋಗೋ ಸಾಧ್ಯತೆ ಇದೆ. ಹೌದು, ಆಮೇಲೆ ನಮ್ ಯಾರಿಗೂ ಕೆಲ್ಸ ಕೂಡ ಇರಲ್ಲ. ಹಾ, ಕೆಲ್ಸ ಇಲ್ಲಂದ್ರೆ ಏನ್ ಮಾಡೋದೋ ಏನೋ. ನೀವ್ ಹೇಳೋದನ್ನ ಕೇಳಿದ್ರೆ ನನಗೂ ನಿಜವಾಗ್ಲೂ ಭಯ ಆಗ್ತಾ ಇದೆ. ಬಿಸ್ಲು ಇಲ್ಲ, ಆದ್ರೂ ನೆಲದಿಂದ ಬಿಸಿ ಗಾಳಿ ಹೇಗೆ ಬರ್ತಿದೆ ನೋಡಿ. ಹೌದೌದು, ನೆಲ ಎಲ್ಲ ಒಣಗೋಗಿದೆ ಅಲ್ವಾ, ಅದಕ್ಕೆ ಆ ರೀತಿ ಇರ್ಬೋದು.
ಹಾಗಂತ ಎಲ್ಲ ಪಕ್ಷಿಗಳು ಮಾತಾಡ್ಕೊಂಡು ಬಾವಿ ಹತ್ರ ಹೋಗಿ ನೋಡಿದ್ರು. ಆದ್ರೆ ಬಾವಿಯಲ್ಲಿ ಸ್ವಲ್ಪನೂ ನೀರಿಲ್ಲ. ಅದನ್ನ ನೋಡಿ ಪಕ್ಷಿಗಳು ಎಲ್ರೂ ಕೂಡ ಆಶ್ಚರ್ಯಪಟ್ರು. ಅವ್ರಿಗೆ ಏನ್ ಮಾಡ್ದಂತಾನೂ ಅರ್ಥ ಆಗ್ಲಿಲ್ಲ. ಏನಿದು, ಬಾವಿಯಲ್ಲಿ ಸ್ವಲ್ಪನೂ ನೀರಿಲ್ಲ? ಅಯ್ಯೋ, ಇವಾಗ ಇಷ್ಟು ದೂರ ಬಂದಿದ್ದೆಲ್ಲಾನು ವೇಸ್ಟ್ ಆಯ್ತಾ? ಇಲ್ಲಿ ಮರ ಯಾವುದು ಇಲ್ಲ ಅಲ್ವಾ, ಅದಕ್ಕೆ ಬಾವಿ ನೀರೆಲ್ಲಾನು ಒಣಗೋಗಿರ್ಬೋದು. ಇವಾಗ ಏನ್ ಮಾಡೋದು ಅರ್ಥ ಆಗ್ತಿಲ್ಲ. ಸರಿ ಬನ್ನಿ, ಬೇರೆ ದಾರಿ ಇಲ್ವಲ್ಲ, ಊರಲ್ಲಿ ಇನ್ನೊಂದ್ ಬಾವಿ ಇದೆ, ಅಲ್ಲಿ ಹೋಗಿ ನೋಡ್ಬೇಕಷ್ಟೆ. ಅಲ್ಲಾದ್ರೂ ನೀರಿರುತ್ತಾ ಇಲ್ಲ ಇದೇ ರೀತಿ ಒಣಗೋಗಿರುತ್ತಾ? ಹಾಗಂತ ಪಕ್ಷಿಗಳೆಲ್ರೂ ಬೇಜಾರ್ ಮಾಡ್ಕೊಳ್ತಾ ಇದ್ದಾಗ ಆ ಕಡೆ ಕುಹು ಬಾತು ಬಂತು. ಎಲ್ರೂ ಮಡಿಕೆ ಇಟ್ಕೊಂಡಿರೋದನ್ನ ನೋಡಿ ಕುಹು ಏನು ಅಂತ ಅನ್ಕೊಂಡ್ಲು. ಏನಿದು, ಎಲ್ರೂ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ? ನೀರ್ ತಗೊಳ್ಳೋದಕ್ಕೋಸ್ಕರ ಬಂದ್ವಿ ಕುಹು, ಆದ್ರೆ ಬಾವಿಯಲ್ಲಿ ಸ್ವಲ್ಪನೂ ನೀರೇ ಇಲ್ಲ. ಓ ಹೌದಾ, ಸರಿ, ಎಲ್ರೂ ಆ ದೊಡ್ಡ ಬಾವಿ ಹತ್ರ ಹೋಗಿ, ಆ ಬಾವಿಯಲ್ಲಿ ನೀರಿದೆ. ಅರೆ ಹೌದಾ ಕುಹು, ಆ ಬಾವಿಯಲ್ಲಿ ನೀರಿದ್ಯಾ? ಒಳ್ಳೇದಾಯ್ತು, ನೀರಿದೆಯೋ ಇಲ್ವೋ ಅಂತ ಅನ್ಕೊಂಡಿದ್ವಿ. ನೀರು ಇದೆ ಮಹಿ, ಬೆಳಿಗ್ಗೆ ನಾನು ಅಲ್ಲಿಂದ ನೀರ್ ತಗೊಂಡ್ ಬಂದೆ. ಅಲ್ಲಿ ಮರಗಳಿದೆ ಅಲ್ವಾ, ಬಾವಿಯಲ್ಲಿ ನೀರು ಹಾಗೇನೇ ಇದೆ. ಹಾಗೆ ಪಕ್ಷಿಗಳು ಎಲ್ರೂ ಆ ಬೇಸಿಗೆ ಕಾಲದ ಕಷ್ಟಗಳ ಬಗ್ಗೆ ಒಬ್ರತ್ರ ಇನ್ನೊಬ್ರು ಮಾತಾಡ್ತಿದ್ರು. ನಿಜಾನೇ ಕುಹು, ನೀರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಬಾವಿಯಲ್ಲಿ ನೀರು ಅಷ್ಟ್ ಬೇಗ ಏನೋ ಒಣಗಲ್ಲ, ಆದ್ರೆ ಹೊಲಕ್ಕೆ ನೀರಂತೂ ಖಂಡಿತ ಸಿಗೋದಿಲ್ಲ. ಖಂಡಿತ ಬೆಳೆಗಳೆಲ್ಲ ಬೇಗ ನಾಶ ಆಗುತ್ತೆ. ಅದ್ರ ಮೇಲೆ ಇಟ್ಕೊಂಡಿದ್ದ ಆಸೆ ಎಲ್ಲಾನು ಹೋಯ್ತು. ಈ ಬೇಸಿಗೆ ಕಾಲದಲ್ಲಿ ಏನ್ ಮಾಡ್ತೀವೋ ಏನೋ. ಕುಡಿಯಕ್ಕಾದ್ರೂ ನೀರ್ ಸಿಕ್ಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಬೇಜಾರ್ ಮಾಡ್ಕೊಳ್ಬೇಡಿ, ಅಲ್ಲಿ ಬಾವಿಯಲ್ಲಿ ನೀರಿದೆ, ಖಂಡಿತ ಕುಡಿಯಕ್ಕೆ ಆ ನೀರ್ ಸಾಕು. ಹಾ ಸರಿ ಬನ್ನಿ, ಬೇಗ ಹೋಗಿ ನೀರಾದ್ರೂ ತಗೊಂಡು ಮನೆಗೆ ಹೋಗೋಣ. ಪಾಪ ಮಕ್ಳೆಲ್ರು ನಮಗೋಸ್ಕರ ಕಾಯ್ತಿರ್ತಾರೆ ಅಲ್ವಾ? ಹೌದೌದು, ಆ ನೀರನ್ನು ಸಿಗ್ಲಿಲ್ಲ ಅಂದ್ರೆ ಆಮೇಲೆ ಕಷ್ಟಪಡ್ಬೇಕಾಗುತ್ತೆ. ಬನ್ನಿ ಹೋಗೋಣ. ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಎಲ್ಲ ಪಕ್ಷಿಗಳು ಆ ಇನ್ನೊಂದು ಬಾವಿಯ ಹತ್ತಿರ ಹೋದ್ರು. ಆ ಬಾವಿಯಲ್ಲಿ ನೀರಿರೋದನ್ನ ನೋಡಿ ಅವ್ರೆಲ್ರೂ ಕೂಡ ತುಂಬಾನೇ ಸಂತೋಷಪಟ್ಟು ನೀರ್ ತೆಗೆದು ಅವ್ರ ಹತ್ರ ಇರುವ ಮಡಿಕೆಯಲ್ಲಿ ಉಯ್ಕೊಳ್ತಿದ್ರು. ಈ ನೀರ್ ಕೂಡ ತುಂಬಾ ಬಿಸಿಯಾಗಿದೆ. ಬಿಸ್ಲಲ್ವಾ, ಅದಕ್ಕೆ ತುಂಬಾ ಬಿಸಿಯಾಗಿರ್ಬೋದೋ ಏನೋ. ಸರಿ ಸರಿ, ಮನೆಗೋಗಿ ಗೋಣಿ ಸುತ್ಕೊಂಡ್ರೆ ತಣ್ಣಗಾಗ್ಬೋದು. ಹೌದೌದು ನಿಜಾನೇ, ರಾತ್ರಿ ಸಮಯ ಹೇಗೂ ಸ್ವಲ್ಪ ತಂಪಾಗಿರುತ್ತೆ, ನೀರು ಕೂಡ ತಂಪಾಗುತ್ತೆ. ಸರಿ ಸರಿ ಬನ್ನಿ, ಮಕ್ಳೆಲ್ರು ಕಾಯ್ತಾ ಇರ್ತಾರೆ ಅಲ್ವಾ, ಬೇಗ ಮನೆಗೋಗಿ ಕುಡಿಯಕ್ಕೆ ನೀರ್ ಕೊಡೋಣ. ಹಾ ಹೌದು, ಮಕ್ಳು ಪಾಪ ನೀರಿಗೋಸ್ಕರ ಸುಮಾರು ಹೊತ್ತಿಂದ ಕಾಯ್ತಿದ್ದಾರೆ. ಸರಿ ಸರಿ ಬನ್ನಿ, ಎಲ್ರೂ ಹೋಗೋಣ. ಏನು ಆಹಾರಕ್ಕೆ ಕೊರತೆ ಬರ್ದಿದ್ರೆ ಸಾಕು, ಬಂದ್ರೂ ನಮ್ಮಿಂದ ಏನು ಮಾಡಕ್ಕಾಗಲ್ಲ ಮಹಿ. ಹಾಗಂತ ಮಾತಾಡ್ಕೊಂಡು ಪಕ್ಷಿಗಳೆಲ್ರೂ ನೀರ್ ತಗೊಂಡು ಮನೆಗ್ ಹೋದ್ರು. ಆ ದಿನ ರಾತ್ರಿ ಸಮಯ ಆಯ್ತು, ಸ್ವಲ್ಪ ತಣ್ಣಗಿತ್ತು. ಆದ್ರಿಂದ ಎಲ್ರಿಗೂ ತುಂಬಾನೇ ಖುಷಿಯಾಯ್ತು. ಅಮ್ಮ, ಇವಾಗ ಸ್ವಲ್ಪ ತಣ್ಣಗಿದೆ ಅಲ್ವಾ? ಹಾ ಹೌದ್ ಬುಜ್ಜಿ, ನೀರು ಕೂಡ ನೋಡು ತಣ್ಣಗಿದೆ. ಸರಿಯಮ್ಮ, ನಾವೆಲ್ರೂ ಹೊರಗಡೆ ಮಲ್ಕೊಳ್ಳೋನ್ವಾ, ಮನೆಯೊಳಗಡೆ ತುಂಬಾ ಸೆಕೆ ಆಗ್ತಾ ಇದೆ. ಸರಿ ಬುಜ್ಜಿ, ಬಾ ಹೊರಗಡೆ ಹೋಗಿ ಮಲ್ಕೊಳ್ಳೋಣ. ಹಾಗೆ ಎಲ್ಲ ಪಕ್ಷಿಗಳು ಕೂಡ ಮನೆಯೊಳಗಡೆ ಸೆಕೆ ಅನ್ನೋದ್ರಿಂದ ಬೇರೆ ದಾರಿ ಇಲ್ದೆ ಮನೆ ಹೊರಗಡೆ ಬಂದು ಮಲ್ಕೊಳ್ತಿದ್ರು.
ಆವಾಗ ಟುನಿ ಅವಳ ಮನ್ಸಲ್ಲಿ, ಏನೋ ಈ ಬೇಸಿಗೆ ಕಾಲದಲ್ಲಿ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀವಿ, ಆ ದೇವ್ರು ಸ್ವಲ್ಪ ಮನ್ಸಿಟ್ರೆ ಸ್ವಲ್ಪ ಬಿಸಿಲನ್ನ ಕಡಿಮೆ ಮಾಡ್ಬೋದು. ದೇವ್ರೇ, ನಿಮ್ಮನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ನಮ್ಮನ್ನ ಕಾಪಾಡಕ್ಕೆ, ಬಿಸಿಲು ಕಡಿಮೆ ಆಗೋ ಥರ ನೀನೇ ನೋಡ್ಕೊಳ್ಬೇಕು ಹಾಗಂತ ಬೇಡ್ಕೊಂಡ್ಲು. ಹಾಗೆ ಆ ಊರಿನ ಪಕ್ಷಿಗಳೆಲ್ಲರೂ ಕೂಡ ಆ ಬೇಸಿಗೆಗಾಲದಲ್ಲಿ ಸುಮಾರು ಕಷ್ಟಗಳನ್ನ ಅನುಭವಿಸ್ತಾ ಆ ಜೀವನಾನ ಬಾಳ್ತಾ ಇದ್ರು. ಅದು ಬೇಸಿಗೆ ಕಾಲ, ಆದ್ರಿಂದ ಪಕ್ಷಿಗಳೆಲ್ಲರೂ ಕೂಡ ತುಂಬಾನೇ ಕಷ್ಟಪಡ್ತಾ ಇದ್ರು. ಸ್ಕೂಲಿಗೆ ಹೋಗಿ ಬರ್ತಾ ಇರುವ ಮಕ್ಕಳು ಕೂಡ ಆ ಬಿಸಿಲಿಂದ ತುಂಬಾನೇ ಕಷ್ಟಪಡ್ತಾ ಇದ್ರು. ಸ್ಕೂಲಿಗೆ ಹೋಗಿ ಸ್ವಲ್ಪ ಹೊತ್ತಲ್ಲೇ ತುಂಬಾನೇ ಸೆಕೆ ಆಗ್ತಾ ಇತ್ತು. ಯಾವಾಗ ಹಾಫ್ ಡೇ ಲೀವ್ಸ್ ಕೊಡ್ತಾರೆ ಅಂತ ಬುಜ್ಜಿ gubbacchi ಅಂದ್ಕೊಳ್ತಾ ಇದ್ಲು. ಒಂದಿನ ಬೆಳಿಗ್ಗೆನೆ ಮಕ್ಕಳು ಸ್ಕೂಲಿಗೆ ಹೋಗಕ್ಕೆ ತಯಾರಾಗ್ತಿದ್ರು. ಆವಾಗ ಟುನಿ ಬುಜ್ಜಿ ಹತ್ರ, ಏನ್ ಬುಜ್ಜಿ, ಯಾಕೊಂಥರ ಇದೆಯಾ? ಅಮ್ಮ, ಈ ಬಿಸಿಲು ತಡ್ಕೊಳಕ್ಕಾಗ್ತಾ ಇಲ್ಲ, ನನಗ್ ತುಂಬಾ ಸೆಕೆ ಆಗ್ತಾ ಇದೆ, ಸ್ಕೂಲಲ್ಲಿ ಕೂರಕ್ಕಾಗ್ತಿಲ್ಲ. ಹೌದ್ ಬುಜ್ಜಿ, ಬಿಸಿಲು ಜಾಸ್ತಿನೇ, ಆದ್ರೆ ಏನ್ ಮಾಡೋದು? ಸ್ಕೂಲಿಗೆ ಹಾಫ್ ಡೇ ಲೀವ್ ಆದ್ರೂ ಕೊಡ್ಬೋದಲ್ವಾ ಅಮ್ಮ? ಇಲ್ಲಾಂದ್ರೆ ನನ್ನಿಂದ ಬಿಸಿಲು ತಡ್ಕೊಳಕ್ಕಾಗಲ್ಲ. ಹಾ ಹೌದು, ಬೇಗನೆ ಲೀವ್ ಕೊಟ್ಬಿಡ್ತಾರೆ, ನೀನ್ ಸ್ಕೂಲಿಗೆ ಹೋಗೋ. ಹಾಗೆ ಟುನಿ ಬುಜ್ಜಿ ಇಬ್ರು ಕೂಡ ಹಾಫ್ ಡೇ ಲೀವ್ ಬಗ್ಗೆ ಮಾತಾಡ್ತಾ ಇದ್ರು. ಆಮೇಲೆ ಬುಜ್ಜಿ ಸ್ಕೂಲಿಗೆ ಹೊರಡ್ತಾ ಇದ್ಲು. ಅವಳ ಗೆಳೆಯರಾದ ಬನ್ನು ಚಿನ್ನು ಇಬ್ರು ಕೂಡ ಅವಳ ಜೊತೆ ಹೋಗ್ತಾ ಇದ್ರು. ಈ ಬಿಸಿಲಲ್ಲಿ ಸ್ಕೂಲಿಗೆ ಹೋಗೋದು ತುಂಬಾ ಕಷ್ಟ, ಹಾಫ್ ಡೇ ಲೀವ್ ಕೊಟ್ರೆ ಚೆನ್ನಾಗಿರುತ್ತೆ. ಹಾ ಹೌದು, ನಾನು ಅಮ್ಮ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ. ಬಿಸಿಲು ಜಾಸ್ತಿ ಆಗ್ತಾ ಇದೆ ಅಲ್ವಾ, ಲೀವ್ ಕೊಡ್ಬೋದಾ ಏನೋ? ಹೌದೌದು, ತುಂಬಾ ಬಿಸಿಲಿದೆ, ಖಂಡಿತ ಲೀವ್ ಕೊಡ್ತಾರೆ. ಹಾಗಿಲ್ಲ ಅಂದ್ರೆ ನಾವೇ ಸ್ಕೂಲಿಗೆ ಹೋಗೋದನ್ನ ನಿಲ್ಲಿಸ್ಬಿಡ್ಬೇಕು. ಹಾ, ಅವಾಗ ಕೊಡ್ತಾರೆ ನಮಗೆ ನಾಲ್ಕು, ಆದ್ರೆ ನೀನೇ ತಗೋ. ಸರಿ ಸರಿ ಬನ್ನಿ, ಸ್ಕೂಲಿಗೆ ಲೇಟ್ ಆಗ್ತಾ ಇದೆ. ಹಾ ಹೌದೌದು, ಬನ್ನಿ ಬೇಗ ಹೋಗೋಣ. ಹಾಗಂತ ಮಕ್ಳೆಲ್ರು ಮಾತಾಡ್ಕೊಂಡು ಸ್ಕೂಲಿಗೆ ಹೋದ್ರು. ಆವಾಗ ಕುಹುಬಾತ ಟೀಚರ್ ಕ್ಲಾಸ್ ರೂಮ್ಗೆ ಬಂದ್ರು. ಮಕ್ಳಿಗೆ ಪಾಠನೂ ಹೇಳಿಕೊಡ್ತಾ ಇದ್ರು. ಮಧ್ಯಾಹ್ನ ಸಮಯ ಬಿಸಿಲು ಜಾಸ್ತಿ ಆಗ್ತಾ ಇದ್ದಾಗ ಕ್ಲಾಸ್ ರೂಮಲ್ಲಿ ಸೆಕೆ ಜಾಸ್ತಿ ಆಗ್ತಿತ್ತು. ಟೀಚರ್ ಸ್ಟೂಡೆಂಟ್ಸ್ ಎಲ್ರಿಗೂ ಕಷ್ಟ ಆಗ್ತಾ ಇತ್ತು. ಟೀಚರ್, ತುಂಬಾ ಸೆಕೆ ಆಗ್ತಿದೆ ಅಲ್ವಾ? ಹೌದ್ ಕಣೋ, ಈ ಫ್ಯಾನ್ ಸುತ್ತೋ ತರನೇ ಇದೆ, ಆದ್ರೆ ಗಾಳಿ ಇಲ್ಲ. ಟೀಚರ್, ಹಾಫ್ ಡೇ ಲೀವ್ ಯಾವಾಗ ಕೊಡ್ತಾರೆ? ಅದು ಪ್ರಿನ್ಸಿಪಲ್ಲೇ ಹೇಳ್ಬೇಕು ಕಣೋ, ಕೊಟ್ರೆ ನಮಗೂ ಕೂಡ ಸ್ವಲ್ಪ ಚೆನ್ನಾಗಿರುತ್ತೆ. ಹಾ ಹೌದು ಟೀಚರ್, ಕೊಟ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಸೆಕೆ ತಡ್ಕೊಳಕ್ಕಾಗ್ತಾ ಇಲ್ಲ. ಲೀವು ಕೊಡೋ ಸಮಯನೂ ಬಂತು. ಹಾಗೆ ಮಾತಾಡ್ತಾ ಇದ್ದಾಗ್ಲೇ ಮಹಿ ಹದ್ದು ಪ್ರಿನ್ಸಿಪಲ್ ಕ್ಲಾಸ್ ರೂಮ್ಗೆ ಬಂದು ಮಕ್ಳತ್ರ ಈ ರೀತಿ ಹೇಳಿದ್ರು. ಏನ್ ಮಕ್ಳೇ, ಬಿಸಿಲು ತುಂಬಾ ಜಾಸ್ತಿ ಇದೆಯಾ? ಹೌದ್ ಮೇಡಮ್, ಇವಾಗ್ಲೇ ಮಕ್ಳು ಹೇಳ್ತಿದ್ರು. ಆ ಹೌದೌದು, ತುಂಬಾ ಬಿಸಿಲು ಜಾಸ್ತಿ ಇದೆ, ಹಾಫ್ ಡೇ ಲೀವ್ನ ಕೊಟ್ಬಿಡೋಣ. ಹಾ ಹೌದ್ ಮೇಡಮ್, ಕೊಟ್ರೆ ನಮಗೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ಆ ಮಕ್ಳೇ, ನಾಳೆಯಿಂದ ನಿಮ್ಮೆಲ್ರಿಗೂ ಹಾಫ್ ಡೇ ಲೀವು.
ಹಾಗಂತ ಹೇಳಿದನ್ನ ಕೇಳಿ ಮಕ್ಳೆಲ್ರೂ ಕೂಡ ತುಂಬಾನೇ ಸಂತೋಷಪಟ್ರು. ಆವಾಗ ಅವರನ್ನ ನೋಡಿ ಮಹಿ ಹದ್ದು ಈ ರೀತಿ ಹೇಳಿತು, ಸರಿ, ನಾಳೆ ಬೆಳಿಗ್ಗೆನೆ ಏಳು ಗಂಟೆಗೆ ಸ್ಕೂಲಿಗೆ ಬರ್ಬೇಕು. ಏನು, ಅಷ್ಟ್ ಬೆಳಿಗ್ಗೆ ಸ್ಕೂಲಿಗೆ ಬರ್ಬೇಕಾ? ಹೌದ್ ಬುಜ್ಜಿ, ಆವಾಗ ತಾನೇ ಏಳು ಗಂಟೆಗೆ ಬಂದ್ರೆ ಒಂದ್ ಗಂಟೆಗೆ ನಾವು ಮನೆ ಕಳ್ಸೋದು. ಸರಿ ಸರಿ, ಮಧ್ಯಾಹ್ನ ಮನೆಗೆ ಹೋಗೋದು ಕೂಡ ತುಂಬಾನು ಚೆನ್ನಾಗಿರುತ್ತೆ. ಸರಿ ಮಕ್ಳೇ, ಟೈಮಿಗೆ ಸ್ಕೂಲಿಗೆ ಬರ್ಬೇಕು. ಸ್ಕೂಲಿಗೆ ಬರ್ಬೇಕಾದ್ರೆ ಟಿಫನ್ ಬಾಕ್ಸ್ ತಗೊಂಡ್ ಬನ್ನಿ. ಆ ಹೌದೌದು, ಮಧ್ಯದಲ್ಲಿ ನಿಮ್ಮೆಲ್ರಿಗೂ ಒಂದು ಬ್ರೇಕ್ನ ಕೊಡ್ತೀವಿ ಹಾಗಂತ ಮಹಿ ಹದ್ದು ಮಕ್ಳ ಹತ್ರ ಹೇಳಿತು. ಮಕ್ಳು ಕೂಡ ಸರಿ ಅಂತ ಹೇಳಿದ್ರು. ಆ ದಿನ ಸಂಜೆ ಸಂತೋಷವಾಗಿ ಅವರೆಲ್ರೂ ಮನೆಗೆ ಹೋಗ್ತಿದ್ರು. ಅಮ್ಮಯ್ಯ, ಹೇಗೋ ಹಾಫ್ ಡೇ ಲೀವ್ ಕೊಟ್ರು, ನನ್ಗಂತೂ ಖುಷಿ ಆಗ್ತಾ ಇದೆ. ಆ ನನ್ಗೂ ಖುಷಿನೇ. ಬೆಳಿಗ್ಗೆ ಏಳು ಗಂಟೆಗೆಲ್ಲ ನಾವೆಲ್ರೂ ಸ್ಕೂಲಿಗೆ ಹೋಗ್ಬಿಡ್ಬೇಕು. ಮಧ್ಯಾಹ್ನ ಬಿಟ್ಮೇಲೆ ನಾವು ಆಟ ಆಡ್ಬೋದ್ರು, ಆದ್ರೆ ಮನೇಲಿ ಎಲ್ರು ಬೈತಾರೆ ಅಲ್ವಾ? ನಮ್ಮ ಅಮ್ಮ ಅಂತೂ ನನ್ನನ್ನು ಬಿಡೋದೇ ಇಲ್ಲ. ಹೌದೌದು, ಬಿಸಿಲಲ್ಲಿ ಕಷ್ಟಪಟ್ಟು ಆಟ ಆಡ್ಬಾರ್ದು, ನಾವೆಲ್ರೂ ಮನೆಯೊಳಗಡೆನೆ ಇದ್ಬಿಡೋಣ. ಹಾಗಂತ ಮಕ್ಳೆಲ್ರು ಮಾತಾಡ್ಕೊಂಡು ಅವ್ರವ್ರ ಮನೆಗೆ ವಾಪಸ್ ಹೋದ್ರು. ಮನೆಯಲ್ಲಿ ಅವ್ರವ್ರ ತಾಯಿ ಹತ್ರ ವಿಷಯನೂ ಹೇಳಿದ್ರು. ಅದನ್ ಕೇಳಿ ಅವರು ಕೂಡ ಸಂತೋಷಪಟ್ರು. ಸರಿ ಸರಿ, ಹಾಗಾದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಕೂಲಿಗೆ ಹೋಗ್ಬೇಕು? ಆ ಏಳು ಗಂಟೆಗೆ ಹೋಗ್ಬೇಕಂತೆ ಅಮ್ಮ, ಒಂದ್ ಗಂಟೆಗೆ ಬಿಡ್ತಾರೆ ಅಂತೆ. ಅಯ್ಯೋ, ಹಾಗಾದ್ರೆ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು. ಆ ಟಿಫನ್ ಬಾಕ್ಸ್ ಕೂಡ ಕಟ್ಟಿ ಕೊಡಮ್ಮ, ಅಲ್ಲಿ ಟಿಫನ್ ತಿನ್ಬೋದು. ಆ ಹೇಗೋ ಒಂದ್ ಬ್ರೇಕ್ ಕೂಡ ಕೊಡ್ತಾರೆ ಅಂತೆ. ಹೌದಾ, ಸರಿ, ಹಾಗಾದ್ರೆ ಬೆಳಗ್ಗೆನೆ ಎದ್ದೇಳ್ತೀನಿ. ಆ ಸರಿ, ನೀನ್ ಎದ್ದು ಎಲ್ಲ ಕೆಲಸ ಮುಗಿಸಿ ನನ್ನನ್ನು ಕೂಡ ಎಬ್ಬಿಸ್ಬಿಡಮ್ಮ, ನಾನು ಬೇಗ ಎದ್ದೇಳ್ತೀನಿ. ನನಗೆ ಎಲ್ಲಾನು ಕಷ್ಟ ಇಲ್ಲ, ನಿನ್ನನ್ನು ಅಷ್ಟು ಬೆಳಿಗ್ಗೆ ಎಬ್ಸೋದು ಮಾತ್ರ ಕಷ್ಟ. ಹಾಗೆ ಟುನಿ ಬುಜ್ಜಿ ಇಬ್ರು ಮಾತಾಡ್ತಾ ಇದ್ರು. ಈ ಕಡೆ ಚಿನ್ನುಕಾಗೆ ಮನೆಗೆ ಹೋಗಿ ಅವನ್ ತಾಯಿ ಚಿಚುಕಾಗೆ ಹತ್ರ ವಿಷಯ ಹೇಳ್ದ. ಆವಾಗ ಚಿಚುಕಾಗೆ ಈ ರೀತಿ ಹೇಳಿತು, ಸರಿ ಸರಿ, ಹಾಫ್ ಡೇ ಲೀವ್ ಕೊಟ್ಮೇಲೆ ಹೊರಗಡೆ ಹೋಗಿ ಆಟಾಡೋದನ್ನೆಲ್ಲ ಇಟ್ಕೊಳ್ಬಾರ್ದು. ಸರಿ ಅಮ್ಮ, ನಾನು ಮನೇಲೇ ಇರ್ತೀನಿ. ಆ ನಿನ್ನ ನಂಬಕ್ಕಾಗಲ್ಲ, ನೀನು ಯಾವಾಗ್ಲೂ ಹೊರಗಡೆ ಹೋಗಿ ಆಟ ಆಡೋದ್ರಲ್ಲೇ ಇರ್ತೀಯ, ಮನೇಲಿದ್ರೇನೆ. ಆಮೇಲೆ ಹುಷಾರಿಲ್ದೆ ಆದ್ರೆ ಕಷ್ಟ ಆಗುತ್ತೆ ಕಣೋ, ಪರೀಕ್ಷೆ ಬೇರೆ ಹತ್ರ ಬರ್ತಾ ಇದೆ ಅಲ್ವಾ? ಇಲ್ಲಮ್ಮ, ನನಗಿವಾಗ ಹಸ್ವಾಗ್ತಾ ಇದೆ. ಸರಿ, ಬೇಗ ಊಟ ಮಾಡಿ ಮಲ್ಗೋ, ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು ಅಲ್ವಾ? ಹಾಗೆ ಚಿನ್ನು ಚಿಚ್ಚು ಇಬ್ರು ಈ ಕಡೆ ಈ ರೀತಿ ಮಾತಾಡ್ತಿದ್ದಾಗ ಆ ಕಡೆ ಬನ್ನು ಚೋಟು ಇಬ್ರು ಕೂಡ ಈ ಹಾಫ್ ಡೇ ಲೀವ್ಸ್ ಬಗ್ಗೆನೇ ಮಾತಾಡ್ತಾ ಕೂತ್ಕೊಂಡಿದ್ರು. ಇಲ್ ನೋಡ್ ಬನ್ನು, ಇವಾಗ್ಲೇ ಹೇಳ್ತಾ ಇದ್ದೀನಿ, ಮರ್ಯಾದೆಯಾಗಿ ಮನೇಲಿ ಇರ್ಬೇಕು. ರಜೆ ಸಿಕ್ಕಿದೆ ಅಂತ ಹೊರಗಡೆ ಆಟಾಡಕ್ ಹೋಗ್ಬಾರ್ದು. ಇಲ್ಲ ಅಮ್ಮ, ನಾನ್ ಮನೇಲೇ ಆಟಾಡ್ಕೊಳ್ತೀನಿ. ನಿಮ್ಮನ್ನ ನಂಬಕ್ಕಾಗಲ್ಲ ಕಣೋ, ಇವತ್ತಿಂದ ನಿಮ್ಮನ್ನ ನೋಡ್ಕೊಳ್ಳೋದು ಬೇರೆ ದೊಡ್ಡ ಕೆಲ್ಸ ನಮ್ಗೆ. ಇಲ್ಲ ಅಮ್ಮ, ನಾನು ನಿಜವಾಗ್ಲೂ ಹೊರಗಡೆ ಹೋಗಿ ಆಟಾಡಲ್ಲ, ಮನೇಲಿದ್ದು ಕೂತ್ಕೊಳ್ತೀನಿ. ಪರೀಕ್ಷೆ ಚೆನ್ನಾಗಿ ಬರಿಬೇಕು. ಹಾ, ಆ ಭಯ ಇದ್ರೆ ಸಾಕು ನನ್ ಮಗನಿಗೆ.
ಹಾಗೆ ಚೋಟು ಹಾಗೂ ಬನ್ನು ಇಬ್ರು ಮಾತಾಡ್ತಾ ಇದ್ರು. ಹಾಗೆ ಆ ದಿನಾನು ಕಳೀತು. ಮರುದಿನ ಬೆಳಗಾಯಿತು. ಟುನಿ ಗುಬ್ಬಚ್ಚಿ ಬುಜ್ಜಿನ ಎಬ್ಸೋ ಪ್ರಯತ್ನ ಮಾಡ್ತಾ ಇದ್ಲು. ಆದ್ರೆ ಎಷ್ಟೇ ಎಬ್ಸೋದ್ರೂ ಬುಜ್ಜಿ ಅಂತ ಎದ್ದೇಳಕ್ಕೆ ತುಂಬಾನೇ ಕಷ್ಟಪಡ್ತಾ ಇದ್ಲು. ಅಮ್ಮ, ಸ್ವಲ್ಪ ಹೊತ್ ಬಿಟ್ಟು ಎಬ್ಸಮ್ಮ. ಬುಜ್ಜಿ, ಏಳು ಗಂಟೆಗೆ ಸ್ಕೂಲ್ ಅಂತ ಹೇಳ್ದೆ, ಇವಾಗ ಆರು ಗಂಟೆ, ಎದ್ದೇಳಮ್ಮ. ಅಯ್ಯೋ, ಹಾಫ್ ಡೇ ಲೀವ್ ಯಾವಾಗ ಕೊಡ್ತಾರೆ ಅಂತ ತುಂಬಾ ಕಾಯ್ತಾ ಇದ್ವಿ. ಆದ್ರೆ ಇವಾಗ ಇಷ್ಟ್ ಬೆಳಿಗ್ಗೆ ಎದ್ದೇಳ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಿದೆ ಅಮ್ಮ. ಬೇರೆ ದಾರಿ ಇಲ್ಲಮ್ಮ, ಎದ್ದೇಳ್ ಮಗಳೇ, ಬಾ ಎದ್ದೇಳು. ಸರಿ, ಎದ್ದೇಳ್ತೀನಿ. ಹಾಗೆ ಬುಜ್ಜಿ ಬೇಗ ಎದ್ದು ಸ್ಕೂಲ್ಗೂ ಕೂಡ ತಯಾರಾಗ್ತಾ ಇದ್ಲು. ಈ ಕಡೆ ಮಕ್ಳು ಎಲ್ರೂ ಕೂಡ ತಯಾರಾದ್ರು. ಆವಾಗ ಚಿಚುಕಾಗೆ ಈ ರೀತಿ ಹೇಳಿತು, ಏ ಚಿನ್ನು, ವಾಟರ್ ಬಾಟಲ್ ಇಟ್ಕೊಂಡಿದೀಯಾ? ಆ ಇಟ್ಕೊಂಡಿದ್ದೀನಮ್ಮ, ನಾನು ಸ್ಕೂಲಿಗೆ ಹೋಗ್ತೀನಿ. ಆ ಸರಿ ಸರಿ, ನೀರ್ ಜಾಸ್ತಿ ಕುಡಿ, ಆವಾಗ್ಲೇ ಬಾಡಿ ಹೈಡ್ರೇಟ್ ಆಗಿರೋದು. ಆ ಸರಿ ಅಮ್ಮ, ಕುಡಿತೀನಿ. ಹಾಗೆ ಮಕ್ಳೆಲ್ರೂ ಸೇರಿ ಸ್ಕೂಲಿಗೆ ಹೋಗ್ತಾ ಇದ್ರು. ಆವಾಗ ಅಯ್ಯೋ, ನನಗ್ ನಿದ್ರೆ ಬರ್ತಾನೆ ಇದೆ. ಆ ನನ್ಗೂ ಕೂಡ ನಿದ್ರೆ ಬರ್ತಾ ಇದೆ. ಬೆಳಿಗ್ಗೆ ಬೇಗ ಎದ್ದೋ ನಮ್ಮಿಬ್ರಿಗೂ ಅಭ್ಯಾಸ ಇಲ್ವಲ್ಲ. ಹೌದು, ಬೇಗ ಎದ್ರೆ ತುಂಬಾ ಕಷ್ಟ ಆಗ್ತಾ ಇದೆ. ಏಳುವರೆಗೆ ಯಾವಾಗ್ಲೂ ಎದ್ದೇಳ್ತಿದ್ದೆ ನಾನು. ನಾನ್ ಬೆಳಿಗ್ಗೆ ಯಾವಾಗ್ಲೂ ಬೇಗ ಎದ್ದೇಳ್ತೀನಿ, ನನಗೆ ಯಾವುದೇ ಕಷ್ಟನೇ ಇಲ್ಲ. ಹಾಗಂತ ಮಾತಾಡ್ಕೊಂಡು ಮಕ್ಕಳು ಸ್ಕೂಲಿಗೆ ಹೋದ್ರು. ಹಾಗೆ ಅವ್ರೆಲ್ರೂ ಕೂಡ ಸ್ಕೂಲಿಗೆ ಹೋದಾಗ ಕುಹು ಬಾತು ಟೀಚರ್ ಕೂಡ ಕ್ಲಾಸ್ ರೂಮ್ಗೆ ಬಂದ್ರು. ಏನ್ ಮಕ್ಳೇ, ಎಲ್ರೂ ಕ್ಲಾಸಿಗೆ ಬಂದಿದ್ದೀರಾ? ಆ ಎಲ್ರೂ ನಾವು ಬಂದಿದ್ದೀವಿ ಟೀಚರ್. ಏನ್ ಬುಜ್ಜಿ, ಮುಖ ಬಾಡಿ ಹೋಗಿದೆ? ನಿದ್ರೆ ಬರ್ತಿದೆ ಟೀಚರ್. ಓಹೋ, ಬೇಗ ಎದ್ದೇಳೋದು ಇದೇ ಮೊದಲನೇ ದಿನಾನಾ? ಸರಿ ಸರಿ, ಪರವಾಗಿಲ್ಲ. ಇನ್ನು ಹೋಗ್ತಾ ಹೋಗ್ತಾ ಬೇಗ ಎದ್ದೇಳಿದ್ರ ನೀನು ಅಭ್ಯಾಸ ಮಾಡ್ಕೊಳ್ತೀಯ. ಹಾಗೆ ಮಕ್ಳತ್ರ ಹೇಳಿದ್ರು. ಆಮೇಲೆ ಟೀಚರ್ ಸ್ವಲ್ಪ ಹೊತ್ತು ಮಕ್ಳಿಗೆ ಪಾಠ ಹೇಳಿದ್ಮೇಲೆ ಮಕ್ಳಿಗೆ ಬ್ರೇಕ್ ಟೈಮ್ನ ಕೊಟ್ರು. ಆ ಸಮಯದಲ್ಲಿ ಮಕ್ಳೆಲ್ರು ಕೂತ್ಕೊಂಡು ಟಿಫನ್ ಮಾಡಿದ್ರು. ಹಾ ಸರಿ ಮಕ್ಳೇ, ಪಾಠ ಮುಗೀತು, ಹೋಗಿ ಹೋಗಿ ಆಟಾಡ್ಕೊಳ್ಳಿ. ಏನ್ ಟೀಚರ್, ನಮ್ಮನ್ನ ಇವಾಗ ಆಟಾಡಿ ಕೇಳ್ತಾ ಇದ್ದೀರಾ? ಹಾ ಹೌದ್, ಮತ್ತೆ ಓದ್ತಾನೆ ಇದ್ರೆ ಕಷ್ಟ ಆಗಲ್ವಾ? ಹೋಗಿ ಎಲ್ರೂ ಸ್ವಲ್ಪ ಹೊತ್ತು ಆಟಾಡ್ಕೊಂಡ್ ಬನ್ನಿ. Thanks teacher, ಒಳ್ಳೆ ವಿಷಯ ಹೇಳಿದ್ರಿ. ಹೌದು ಟೀಚರ್, ಆಟಾಡ್ಬೇಕು ಅಂದ್ರೆ ನಮಗ್ ತುಂಬಾ ಖುಷಿ, ನನ್ ನಿದ್ರೆ ಹೋಗುತ್ತೆ. ಸರಿ, ನಾವೆಲ್ರೂ ಹೋಗಿ ಆಟಾಡಿ ಆಮೇಲೆ ಬಂದು ಪುನಃ ಪಾಠ ಕೇಳ್ತೀವಿ. ಸರಿ ಸರಿ ಮಕ್ಳೇ, ಆಮೇಲೆ ಆಟಾಡುವಾಗ ಎಲ್ರೂ ನೀರು ಜಾಸ್ತಿ ಕುಡೀರಿ, ಆವಾಗ್ಲೇ ಬಾಡಿ ಹೈಡ್ರೇಟ್ ಆಗಿರುತ್ತೆ. ಆ ಸರಿ ಟೀಚರ್, ನೀರಿದೆ, ನಾವು ಕುಡಿತೀವಿ. ಹಾಗಂತ ಹೇಳಿ ಮಕ್ಳೆಲ್ರೂ ಸಂತೋಷವಾಗಿ ಹೊರಗಡೆ ಹೋದ್ರು. ಹೊರಗಡೆ ಗ್ರೌಂಡ್ಗೆ ಹೋಗದೆ ಸ್ಕೂಲ್ ಒಳಗಡೆನೆ ಕೂತ್ಕೊಂಡು ಆಟಾಡ್ಕೊಳ್ತಾ ಇದ್ರು. ಹಾಗೆ ಸಂಜೆ ಸಮಯನೂ ಆಯ್ತು, ಎಲ್ರೂ ಸಂತೋಷವಾಗಿ ಮನೆಗೆ ಹೋದ್ರು.
ಅಮ್ಮಯ್ಯ, ಬೇಗ ಸ್ಕೂಲ್ ಮುಗೀತು, ಇವಾಗ ಮನೆಗೋಗಿ ಮಲಗ್ಬೇಕು. ಹಾ ಹೌದು, ನಾನು ಕೂಡ ಮಲಗ್ತೀನಿ. ಇವತ್ತು ಕ್ಲಾಸ್ ತುಂಬಾ ಚೆನ್ನಾಗಿತ್ತಲ್ವಾ? ಹೌದೌದು, ಸ್ಕೂಲಲ್ಲಿ ಆಟಾಡಿ ಆಯ್ತು. ಇವಾಗ ಮನೆಗೋಗಿ ಆಟಾಡ್ದೇನ್ ಬೇಡ, ಅಮ್ಮಂದ್ರು ಕೂಡ ಬೈತಾರೆ ಅಲ್ವಾ? ಹಾ, ನನಗೆ ಬೆಳಿಗ್ಗೆ ಎದ್ದೇಳುವಾಗ ತುಂಬಾ ಕಷ್ಟ ಆಗ್ತಾ ಇತ್ತು, ಆದ್ರೆ ಇವಾಗ ಮಧ್ಯಾಹ್ನ ಮನೆಗೆ ಹೋಗೋದು ನನಗ್ ತುಂಬಾ ಖುಷಿ ಆಗ್ತಾ ಇದೆ. ಇನ್ನೇನು, ಹೋಗಿ ಚೆನ್ನಾಗಿ ಓದ್ಕೊಳ್ಬೇಕು, ರೆಸ್ಟ್ ತಗೊಳ್ಬೋದು, ಬಿಸ್ಲದ ಕಷ್ಟ ಏನಿಲ್ಲ. ದಿನ ಇದೇ ರೀತಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ? ಹಾಗಂತ ಮಕ್ಳೆಲ್ರು ಮಾತಾಡ್ಕೊಂಡು ಮನೆಗೆ ಹೋದ್ರು. ಅವ್ರವ್ರ ತಾಯಿಯಂದ್ರ ಹತ್ರ ನಡೆದಿದ್ದೆಲ್ಲಾನು ಹೇಳಿದ್ರು. ತಾಯಿಯಂದ್ರು ಸಂತೋಷಪಟ್ರು. ಹಾಗಾದ್ರೆ ನಾಳೆ ಬೆಳಿಗ್ಗೆ ಬೇಗ ಎದ್ದೇಳ್ತೀಯ ನೀನು? ಹಾ ಎದ್ದೇಳ್ತೀನಮ್ಮ, ಬೇಗ ಎದ್ದು ಹೋಗಿ ಬೇಗ ಬಂದ್ಬಿಡ್ತೀನಿ. ಈ ಸಮ್ಮರ್ ಹಾಲಿಡೇಸ್ ನನಗ್ ತುಂಬಾ ಇಷ್ಟ ಆಗಿದೆ. ಹಾಗೆ ಮಕ್ಳೆಲ್ರು ಬೆಳಿಗ್ಗೆನೆ ಎದ್ದು ಬೇಗ ಸ್ಕೂಲಿಗೆ ತಯಾರಾಗಿ ಹೋಗಿ ಓದ್ಕೊಳ್ತಾ ಇದ್ರು. ಹಾಗೆ ಆ ಹಾಫ್ ಡೇ ಲೀವ್ಸ್ ಎಲ್ಲಾನು ಅವ್ರಿಗೆ ತುಂಬಾನು ಚೆನ್ನಾಗಿತ್ತು.